Hello, ನಮಸ್ಕಾರ ಎಲ್ರಿಗೂ. ನಾನು Gayatri. Welcome to my channel Gayu's Glitz. Saturday as usual ನಮ್ಮದು ಫುಲ್ ಸ್ಪೀಡಾಗಿ ಇವಾಗ ನಮಗೆ ಟ್ರಾನ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ. ಬಿಹಾರಿಂದ ಸೀರೆ ಬಂದಿದೆ. ಸುಮಾರು ಜನಕ್ಕೆ ಎಲ್ಲೋ ಬೇಕು ಎಲ್ಲೋ ಬೇಕು ಅಂತ ಲಾಸ್ಟ್ ಟೈಮ್ ಕೇಳಿದ್ರಿ, ಬಟ್ ಈ ಬ್ಯಾಚಿಗೆ ಬಂದಿಲ್ಲ, ನೆಕ್ಸ್ಟ್ ಬ್ಯಾಚಿಗೆ ಬರುತ್ತೆ. ಅಂದರೆ ಇನ್ನೊಂದು ಹದಿನೈದು ದಿನ ಬಿಟ್ಟು ನಿಮಗೆ ಎಲ್ಲೋ ಸೀರೆ ಸಿಕ್ಕತ್ತೆ. ಸ್ವಲ್ಪ ಆರ್ಡ್ರ್ ಹಾಕಿದ್ದೀನಿ ನಾನು, ಎಷ್ಟು ಜನ ಕೇಳಿದ್ರು ಅದೆಲ್ಲ ಆರ್ಡ್ರ್ ಹಾಕಿದ್ದೀನಿ. ಜೊತೆಗೆ ಇವತ್ತು ಯಾವ್ದ್ಯಾವ್ದು ಬಂದಿದೆ ಅಂತ ಹೇಳ್ಬಿಟ್ಟು ತೋರಿಸ್ಬೇಕಲ್ವಾ, ಅದಕ್ಕೆ. ಹಾಗೆ ಇವತ್ತು ಬಂದಿರೋ ಒಂದು ಅಂದರೆ ನೆನ್ ಈ ಲಾಟಲ್ಲಿ ಒಂದು ನಾನು ತಗೊಂಡು ನಾನು ಉಟ್ಕೊಂಡಿದ್ದೀನಿ. ನಿಮಗೆ ಇವತ್ತು ಎರಡು ಸೀರೆ ಉಟ್ಕೊಂಡು ತೋರಿಸಿ, ನನಗೆ ಇಷ್ಟ ಆಗಿರೋದು ಎರಡು ಎತ್ಕೊಂಡಿದ್ದೀನಿ. ಅದು ಯಾವ ಟೈಪ್ ಇದೆ ನೋಡಿ. ನಾನು ಹರಿಹರಕ್ಕೆ ಹೋದಾಗ ಹರಿಹರೇಶ್ವರನ ದೇವಸ್ಥಾನ ಎಲ್ಲ ತೋರಿಸಿದೆ, ನಿಮಗೆ ನೆನಪಿದ್ಯಾ? ಅದು ತೋರಿಸುವಾಗ ನಾನೊಂದು green colour, same saree green colour ಉಟ್ಕೊಂಡಿದ್ದೆ. ನಾನು ಇದು ಒಂದೇ ಹೇಳೋದು, ಬಟ್ಟೆ ಫೀಲ್ ಮಾಡ್ಬೇಕಂದ್ರೆ ನೀವು ಉಟ್ಕೋಬೇಕು ನಿಜವಾಗ್ಲೂ. ಕಾಟನ್ ಆದರೆ ಸ್ಟಿಫ್ ಇರುತ್ತೆ, ಹೌದಾ? ಕಾಟನ್ ಚೆನ್ನಾಗೆ, ಬಟ್ ಸ್ಟಿಫ್ ಇರುತ್ತೆ. ನೆರಿಗೆ ಎಲ್ಲ ಹಾಕಬೇಕು, ತೀಡ್ಬೇಕು. ಇದು ಎಷ್ಟು ಸ್ಮೂತ್ ಆಗಿದೆ. ಸಿಲ್ಕ್ ಅಂದರೆ ಸಿಲ್ಕೇನೆ, ಅಷ್ಟು ಚೆನ್ನಾಗಿದೆ, ನಿಜವಾಗ್ಲೂ ಚೆನ್ನಾಗಿದೆ ಕಲರ್ ನೋಡಿ. ಹಾಗೆ ನೀವು ಕೂಡ ಹಾಕುವಾಗ ಕಾಂಟ್ರಾಸ್ಟ್ ಬ್ಲೌಸಸ್ ಹಾಕಿದ್ರೆ ಮಾತ್ರ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಥರ ಈ ಸೀರೆಗಳಿಗೆ. ಇದ್ರಲ್ಲಿ ವಿತ್ ಬ್ಲೌಸ್ ಇದೆ, ವಿತ್ ಬ್ಲೌಸ್ ಇದೆ. One metre blouse, five and half metre saree, ತುಂಬ ಚೆನ್ನಾಗಿ ಲೆಂತು ಎಲ್ಲ ಇದೆ. ಸೊ ನನಗೆ ತುಂಬ ಇಷ್ಟ ಆಗಿ ಬ್ಲೂ ಕಲರ್, ಸ್ಕೈ ಬ್ಲೂ ಅಂತ ತಗೊಂಡಿದ್ದೀನಿ. ಹೇಗಿದೆ ಸೀರೆ? ಚೆನ್ನಾಗಿದೆ ಅಲ್ವಾ? ಇನ್ನೊಂದು ಉಟ್ಕೊಂಡು ತೋರಿಸ್ತೀನಿ. ಅದಕ್ಕೆ ಮುಂಚೆ ಒಂದು ಅರ್ಧ ಸ್ಟಾಕ್ ತೋರಿಸ್ಬಿಡ್ತೀನಿ. ಈಗ ಉಟ್ಕೊಂಡಿರೋ ಸೀರೆ ಮೊದಲು ತೋರಿಸ್ತೀನಿ. ಈಗ ಯಾವ ಸೀರೆ ನಾನು ಉಟ್ಟಿದ್ದೀನಲ್ಲ, ಇದರಲ್ಲೇ ಯಾವ್ಯಾವ ವೆರೈಟೀಸ್ ಇದೆ ಅದನ್ನ ನಾನು ನಿಮಗೆ ಮೊದಲು ತೋರಿಸ್ತೀನಿ, ಬನ್ನಿ. ಸೇಮ್ ಬ್ಲೂ ಸುಮಾರು ಸೀರೆಗಳಿದೆ, ಎಷ್ಟಿದೆ ಅಂತ ತೋರಿಸ್ತೀನಿ. ಆಫೀಸ್ಗೂ ವೇರ್ ಮಾಡೋಕ್ಕೆ ಅಥವಾ ಕಾಲೇಜ್ಗೆ ಲೆಕ್ಚರಿಂಗು, ಟೀಚರ್ಸು ಅಥವಾ ಹುಡುಗಿರು ಸಡನ್ನಾಗಿ ಉಡಬೇಕು ಅಂದರೆ ಎಲ್ರಿಗೂ ಸೂಟಬಲ್ ಈ ಸಾರಿ. ನಾನು ಉಟ್ಕೊಂಡಿರೋದು ಇದೇ ಸಾರಿ ನೋಡ್ಬೋದು. ಲೈಟಾಗಿ ಒಂದು ಚೆಕ್ಸ್ ಕೂಡ ಬರುತ್ತೆ ಸೆಂಟ್ರಲ್ಲಿ. ತುಂಬ ಬ್ಯೂಟಿಫುಲ್ ಆಗಿದೆ ಸೀರೆ. ನಿಮಗೆ ಹೇಗೆ ಅನ್ಸ್ತು ಗೊತ್ತಿಲ್ಲ, ನನಗೆ ತುಂಬ ಇಷ್ಟ ಆಗಿ ನಾನು ತಗೊಂಡಿದ್ದಂತೂ. ಇಷ್ಟು ಕ ಇದೆ ಇದರಲ್ಲಿ, ಇದೇ ಬ್ಲೂ ಅಲ್ಲಿ ಇಷ್ಟು ಕಲರ್ಸ್ ಇದೆ, ಸಾರಿ ಇಷ್ಟೊಂದು ಸೀರೆ ಇದೆ. ಓಕೆ, ಹಾಗೆ ಲ್ಯಾವೆಂಡರ್ ಕಲರ್, ಎಷ್ಟು ಜನ ಕೇಳ್ತಿದ್ರಿ ಲ್ಯಾವೆಂಡರ್ ಬೇಕು ಲ್ಯಾವೆಂಡರ್ ಬೇಕು ಅಂತ. ಇದೇ ಸೀರೆ ನಾನು ಈಗ ಏನು ಉಟ್ಟಿದ್ದೀನಲ್ಲ ನೋಡಿ, ಪಲ್ಲು ಇದೆ, ಬ್ಲೌಸ್ ಇದೆ. ಇದೇ ಸೀರೆಯಲ್ಲಿ ಲ್ಯಾವೆಂಡರ್ ಕಲರು ಇಷ್ಟಿದೆ. ಇದು ಒಂದು ರೀತಿ ಲೈಟ್ ಲ್ಯಾವೆಂಡರ್ ಅಂತಾನೆ ಹೇಳ್ಬೋದು, ಗ್ರೇ ಅಲ್ಲ ಇದು, ಲೈಟ್ ಲ್ಯಾವೆಂಡರ್ ಕಲರ್. ಇದು ಒಂದೇ ಪೀಸ್ ಕಳಿಸಿದ್ದಾರೆ. ಲೈಟೆಸ್ಟ್ ಪಿಂಕ್ ಇದು, ತುಂಬಾ ಲೈಟ್ ಬೇಬಿ ಪಿಂಕ್ ಅಂತಾನೆ ಹೇಳ್ಬೋದು. ತುಂಬಾ ಪ್ರೆಟ್ಟಿ ಕಲರ್ ಅಲ್ವಾ ಇದು. ಪಿಂಕ್ ಅಲ್ಲಿ ನಾಲ್ಕು ಶೇಡ್ ಇದೆ, ನಾಲ್ಕು ಶೇಡ್ ತೋರಿಸ್ಬಿಡ್ತೀನಿ ನಿಮ್ಗೆ. ಈ ಮೆಜೆಂಟಾದಲ್ಲಿ ಒಂದ್ ಸೀರೆ ಇದೆ ಮೆಜೆಂಟಾದಲ್ಲಿ. ಹಾಗೆ ಒಂಚೂರು ಲೈ ಲೈಟ್ ಪಿಂಕ್ ಅಲ್ಲಿ, ಅಂದ್ರೆ ಅಲ್ಲ ಬೇಬಿ ಪಿಂಕಿಗಿಂತ ಒಂಚೂರು ಡಾರ್ಕ್ ಪಿಂಕು, ಅದರಲ್ಲಿ ಇಷ್ಟೊಂದು ಸೀರೆ ಇದೆ. ನಾನೇನು ಉಟ್ಟಿದ್ದೀನೋ ಇದೇ ಸೀರೆ. Okay, grey colour, perfectly grey colour ಇದು. ಈ ಗ್ರೇ ಅಲ್ಲಿ ಒಂದು ಮೂರು ಪೀಸ್ ಇದೆ. ಏನಾಗುತ್ತೆ, ಮೂರು ನಾಲ್ಕು ಐದು ಹಿಂಗಿರುತ್ತೆ. ನಿಮ್ಗೆ ಸಿಕ್ಕಿಲ್ಲ ಅಂದ್ರೆ ಬೇಜಾರು ಮಾಡ್ಕೊಳ್ತೀರಾ, ನಾನು ಏನು ಮಾಡಲಿ, ತರಿಸಿ ತರಿಸ್ತಾನೆ ಇರ್ತೀನಿ, ಯಾರು ಡಿಸಪಾಯಿಂಟ್ ಆಗೋ ಅವಶ್ಯಕತೆ ಇಲ್ಲ. ಆಮೇಲೆ ಸುಮಾರು ಮಿಸ್ಕಮ್ಯುನಿಕೇಶನ್ ಆಗಿ ಎಷ್ಟೋ ಜನಕ್ಕೆ ನಾನು ದುಡ್ಡು ವಾಪಸ್ ಹಾಕಬೇಕಾಗಿದೆ. ಹಾಗೆ ಎಷ್ಟೋ ಜನಕ್ಕೆ ಪಾರ್ಸೆಲ್ ಇನ್ನೂ ಕೂಡ ಕೆಲವೊಬ್ರಿಗೆ ತಲುಪೇ ಇಲ್ಲ, ಅವ್ರದ್ದೆಲ್ಲ ನಾನು ಮತ್ತೆ ರೀಚೆಕ್ ಮಾಡ್ತಿದ್ದೀನಿ. ಯಾರ್ದು ದುಡ್ಡಿಟ್ಕೊಳ್ಳೋ ಅವಶ್ಯಕತೆ ನನಗಿಲ್ಲ. ಆಮೇಲೆ ನಿಮಗೆಲ್ಲ ತುಂಬ ಚೆನ್ನಾಗಿ ಗೊತ್ತು, ನನಗೆ ಈ ಬಿಸ್ನೆಸ್ ಮಾಡಿ ಜೀವನ ಮಾಡೋ ಅವಶ್ಯಕತೆ ಇಲ್ಲ. ಏನೋ ಒಂಚೂರು ನನ್ನ ಕೈಲಾಗಿ ಸಹಾಯ ಮಾಡೋಣ ಅಂದ್ಕೊಂಡು ಕಷ್ಟಪಡ್ತೀನಿ. ನಿಜವಾಗ್ಲೂ ಕಷ್ಟನೇ ನನಗೆ, because ನನ್ನ ಮನೆ ಕೆಲಸ, ಯೂಟ್ಯೂಬ್ ಇದರಲ್ಲಿ ಮಧ್ಯದಲ್ಲಿ ಇದು ನನ್ನ ಸಾಧ್ಯನೇ ಇಲ್ದಿರೋ ಕೆಲಸ. ಆದರೆ ನಮ್ಮನ್ನ ನಂಬ್ಕೊಂಡು ಒಂದಷ್ಟು ಜನ ಊಟ ಮಾಡ್ತಿದ್ದಾರೆ ಅಂದ್ರೆ ಅದನ್ನ ಯಾವ್ದು ರೀತಿಯಲ್ಲಾದ್ರೂ ನನ್ನ ಕೈಲಾಗಿದ್ದು ಒಂಚೂರು ಮಾಡಕ್ಕೆ ಏನಂತೆ ಅಂತ ಹೇಳಿ ಮಾಡ್ತಾ ಇದ್ದೀನಿ ನಾನು. ಸೊ ಇದೊಂದೆರಡು ಕಲರ್ ಇದೆ. ಹಾಗೆ ಎಲ್ಲರ ಮೋಸ್ಟ್ ಫೇವ್ರೆಟ್ ಸಿಲ್ಕ್ ಬಾಟಿಕ್. ಈ ಸಿಲ್ಕ್ ಬಾಟಿಕಲ್ಲಿ ಪ್ರಿಟಿ ಕಲರ್ಸ್, ಪ್ರಿಟಿ ಡಿಸೈನ್ಸ್ ಬಂದಿದೆ. ದಯವಿಟ್ಟು ಕಲರ್ ಸೇಮ್ ಕೊಡ್ತೀನಿ, ಡಿಸೈನ್ಸ್ ಒಂದೇ ಇರಲ್ಲ, ಒಂದೊಂದು ಸೀರೆಗೆ ಒಂದೊಂದು ಒಳಗಡೆ ಡಿಸೈನ್ ಡಿಫ್ರೆಂಟಾಗಿ ಮಾಡಿದ್ದಾರೆ. ಇದು ಯಾವ ರೀತಿ ಬರುತ್ತೆ ತೋರಿಸ್ತೀನಿ. ಒಳಗಡೆ ಸೀರೆ ಈ ತರ ಬರುತ್ತೆ, ಒಂದು ಚಿಕ್ಕ ಬಾರ್ಡರ್ ಕೂಡ ಬರುತ್ತೆ ಇದಕ್ಕೆ. ಬ್ಲೌಸ್ ತುಂಬಾ ಚೆನ್ನಾಗಿದೆ. ಇದು ಪೂರ್ತಿ ಸೀರೆ ಈ ರೀತಿ ಇರುತ್ತೆ, ಪಲ್ಲು ಈ ತರ ಇರುತ್ತೆ. Silk batik the most elegant saree. ನನ್ನ ಇಷ್ಟು ಇದರಲ್ಲಿ ನಾನು ತುಂಬಾ ಇಷ್ಟಪಟ್ಟು ಉಟ್ಟಿರೋದು ಸಿಲ್ಕ್ ಬಾ ಸೀರೆಗಳನ್ನೇ. ಅವ್ರು ನೈದಿರೋಂಥ ಸಿಲ್ಕ್ ಸೀರೆಗಳು ತುಂಬಾ ಕಂಫರ್ಟಬಲ್. ಲಾಸ್ಟ್ ಟೈಮ್ ತಗೊಂಡವ್ರು ತುಂಬಾ thanks ma'am, ತುಂಬಾ ಚೆನ್ನಾಗಿದೆ ಅಂತ ಎಷ್ಟು ಜನ ಕಮೆಂಟ್ ಹಾಕಿದ್ರ, ಅದಕ್ಕೂ thanks ಹೇಳ್ಬೇಕು ನಾನು ಫಸ್ಟ್. ಓಕೆ, ಇದೆ ಈ ತರ ಮೆಜೆಂಟಾದಲ್ಲಿ ಎಷ್ಟಿದೆ ಅಂತ ತೋರಿಸ್ತೀನಿ ನಿಮಗೆ. ಅದೇ ಸೇಮ್ ಮೆಜೆಂಟಾದಲ್ಲಿ ಇಷ್ಟೊಂದಿದೆ. ಪ್ರಿಂಟ್ ಮಾತ್ರ ಒಂದು ಮಾವಿನಕಾಯಿ ತರ, ಒಂದು ಹೂವಿನ ತರ ಆ ತರ ಇರುತ್ತೆ. ಸೇಮ್ ಮೆಜೆಂಟಾದಲ್ಲಿ ಇಷ್ಟಿದೆ ಸಿಲ್ಕ್ ಬಾಟಿಕ್ ಸಾರಿ. ಹಾಗೆ ಇಲ್ಲಿ ನೋಡ್ಬೋದು, ಇದೊಂಥರ ನೋಡಿ ಪರ್ಪಲ್ ಅಂತನೂ ಅಲ್ಲ, ಪರ್ಪಲ್ಲೇ ಒಂಥರ ಪರ್ಪಲ್ಲು, ಮೆರೂನು, ಡಾರ್ಕ್ ಪರ್ಪಲ್ ಅಂತಾನೆ ಹೇಳ್ಬೋದು. ಅದೇ ಸಿಲ್ಕ್ ಬಾಟಿಕ್ ಅಲ್ಲಿ ಸುಮಾರು ಇದೆ. ಇದರಲ್ಲಿ ಯಾರಿಗೂ ಡಿಸಪಾಯಿಂಟ್ ಮಾಡಲ್ಲ ಈ ಸಲ. ತೋರಿಸ್ತೀನಿ ಎಷ್ಟಿದೆ ಅಂತ. ಸೇಮ್ ಪರ್ಪಲ್ ಅಲ್ಲಿ ಇನ್ನ ಎಷ್ಟಿದೆ. ಪರ್ಪಲ್ ಅಂದ್ರೆ ಡಾರ್ಕ್ ಮರೂನ್ ಪರ್ಪಲ್ ಇದು ಇಷ್ಟಿದೆ. ಇನ್ನ ಇದೆ ಒಂದ್ ನೇರಳೆ ಹಣ್ಣಿನ ಕಲರ್ ಅಂತಾನೆ ಹೇಳ್ಬೋದು. ನೋಡಿ ಇನ್ನೂ ಇಷ್ಟಿದೆ. ಸಿಕ್ಕಾಪಟ್ಟೆ ಕಳ್ಸಿದಾರೆ. Because ನಾ ಹೇಳಿದೆ ಸುಮಾರು ಜನ ಪರ್ಪಲ್ ಲ್ಯಾವೆಂಡರ್ ಅಂತ ಹೇಳ್ತಾರೆ, ಸ್ವಲ್ಪ ಆ ತರ ಕಳ್ಸಿ ಅಂತ ಅವ್ರಿಗೆ ಹೇಳಿದ್ದೆ. ಈಗಂತೂ ನಾನೇ ಕೇಳಿ ಕೇಳಿ ತರ್ಸ್ಕೊಳಂಗಾಗಿದೆ. ಮುಂಚೆ ಯಾವತ್ತು ಅದು ಬೇಕು ಇದು ಬೇಕು ಅಂತ ನಾ ಕೇಳಿಲ್ಲ, ಅವ್ರು ಕಳ್ಸಿದ್ದೀನಿ, ಏನ್ ಕಳಿಸ್ತಾ ಅದನ್ನ ತೋರಿಸಿ ತೋರಿಸ್ತಾ ಇದ್ದೆ. ಬಟ್ ಈ ಸಲ ನನ್ಗೆ ಗೊತ್ತಾಗಿದೆ ಯಾವ್ದು ಕ್ವಾಲಿಟಿ ಚೆನ್ನಾಗಿದೆ, ಯಾವ್ದು ಚೆನ್ನಾಗ್ ಅನ್ಸಲ್ಲ ಅಂತ. ಹೆಚ್ಚು ಕಡಿಮೆ ಒಂದು ಲಾಸ್ಟ್ ಟೈಮ್ ಮೂವತ್ತು ಸೀರೆಗಳನ್ನ ನಾವು ವಾಪಸ್ ಕಳ್ಸೋ ಪರಿಸ್ಥಿತಿ ತೆಗೆದಿಟ್ಟಿದ್ದೀನಿ, because ನನಗೆ ಕಾಂಪ್ರಮೈಸ್ ಆಗಿಲ್ಲ ಕ್ವಾಲಿಟಿ. ಹಾಗೆ ಪೂರ್ತಿ ಪರ್ಪಲ್, ಇದು ಪೂರ್ತಿ ಪರ್ಪಲ್ ಸೀರೆ. ಇದರಲ್ಲಿ ಇಷ್ಟು ಸೀರೆಗಳಿದೆ ಸಿಲ್ಕ್ ಬಾಟಿಕಲ್ಲಿ. Blue colour, dark blue, ink blue ಅಂತೀವಲ್ಲ, ಆ ಬ್ಲೂ ಅಲ್ಲಿ ಸಿಲ್ಕ್ ಬಾಟಿಕ್ ಸಾರಿಗಳು ಇನ್ನ ಇದೆ. ಇದೆಲ್ಲ ಕ್ವಾಲಿಟಿಗೆ ನಾನು ಗ್ಯಾರಂಟಿ.
ಹಾಗೆ ಕೇಳ್ತಾ ಒಂದು ಸೀರೆ ವಾಪಸ್ ಬಂತು ನನಗೆ, because ಏನೋ ಒಂದು ಡಾಟ್ ಆಗಿದೆ ಅಂತ ಹೇಳಿ ನಾನು ತರಿಸ್ಕೊಂಡೆ. ಯಾವ ಸೀರೆಯಲ್ಲೂ ಡ್ಯಾಮೇಜ್ ಇಲ್ಲ, ಆಮೇಲೆ ಕಲರ್ಸ್ ಇದಿಲ್ಲ. ಅವ್ರು ಹೇಳ್ತಾರೆ ನನಗೆ hundred percent ma'am colour fade ಆಗಲ್ಲ ಅಂತ. ಬಟ್ ಸ್ಟಿಲ್ ನಾನು ನಿಮಗೆ ಏನು ಹೇಳ್ತಾ ಇರ್ತೀನಿ, salt water first time wash ಮಾಡುವಾಗ ಸೋಕ್ ಮಾಡಿ ಅಂತ ಹೇಳ್ತೀನಿ. ಕಲರ್ ಹೋಗಲ್ವಂತೆ, ಸೊ ಹೋಗಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಬಟ್ ಸಾಲ್ಟ್ ವಾಟ್ರಲ್ಲಿ ಒನ್ ಟೈಮ್ ಕಾಟನ್ ತೊಗೊಂಡ್ರೆ ಅದು ಇದೆಲ್ಲ ಏನು ಪ್ರಾಬ್ಲಮ್ ಇಲ್ಲ, ಶಾಂಪೂ ಹಾಕಿ ವಾಶ್ ಮಾಡ್ಬೋದು. ಸಿಲ್ಕ್ ಬಾಟಿಕಲ್ಲಿ ಪಿಂಕ್ saree ಇಷ್ಟಿದೆ. ಹಾಗೆ ಇಲ್ಲಿ ನೋಡ್ಬೋದು ನೀವು, ರಾಮ ಗ್ರೀನ್ ಅಂತ ಹೇಳ್ತೀವಿ, ಆ ಕಲರ್ ಇದು. ನಾನು ಉಟ್ಟಿರೋ ಕಲರ್ ಸ್ವಲ್ಪ ಹಂಗೆ ಅನ್ಸುತ್ತಲ್ವ, ಲೈಟು, ಇದು dark, Rama green colour silk batik saree. ಹಾಗೆ ಅದರಲ್ಲೇ ಗ್ರೇ ಕಲರ್, ಸಿಲ್ಕ್ ಬಾಟಿಕಲ್ಲಿ ಗ್ರೇ ಕಲರ್ ಇದು, ಗ್ರೇ ಕಲರ್ ಸೀರೆ ಇಷ್ಟಿದೆ ನೋಡಿ. ಒಂದೇ ಒಂದು ಆರೆಂಜ್ ಇದೆ, ಎಲ್ಲರೂ ಇದನ್ನೇ ಕೇಳ್ಬಿಡಿ, ಒಂದೇ ಒಂದು ಕಳ್ಸಿದ್ದಾರೆ. ಅದು ಯಾಕೆ ಕಳ್ಸಿದ್ರು ಏನೋ, ಇದೊಂಥರ ಕಿತ್ತಾಟ ಮಾಡ್ದಂಗೆ ಆಗತ್ತೆ, ಒಂದೇ ಒಂದು ಕಳ್ಸ್ಬಿಟ್ರೆ ನಂಗೆ. ಇದು ಒಂದಿದೆ. ಹಾಗೆ ಸಿಲ್ಕ್ ಬಾಟಿಕಲ್ಲಿ ಮರೂನ್ ಕಲರ್ ಒಂದಿದೆ. ಹಾಗೆ ಪ್ಯಾರೆಟ್ ಇದು ಸಾರಿ ರಾಮ ಗ್ರೀನ್ ಅಲ್ಲಿ ಕಾಟನ್ ಬಾಟಿಕ್ ಅಂದ್ರೆ ಜೂಟ್ ಬಾಟಿಕ್ ಅಂತ ಹೇಳ್ತೀವಲ್ಲ, ಕಾಟನ್. ಇದು ಸಾಫ್ಟ್ ಇದೆ. ನನಗಂತೂ ಒಂದು ಆಶ್ಚರ್ಯ, ಜೂಟ್ ಅದೇ ನಾನು ತಗೊಳ್ತಾ ತೊಳಕೆ ಹೋಗ್ತಾ ಇಲ್ಲ, because rough ಇರುತ್ತಪ್ಪ ಅಂತ. ಅಷ್ಟು ಸಾಫ್ಟ್ ಇದೆ ಗೊತ್ತಾ ಕಾಟನ್ ಇದು. ಒಳಗಡೆ ಸೀರೆ ಈ ತರ ಬರುತ್ತೆ, ಒಂದು ಬಾರ್ಡರ್, ಹಾಗೆ ಸೆರಗು ಈ ತರ ಬರುತ್ತೆ. ಬ್ಯೂಟಿಫುಲ್ ಕಲರ್ ಅಲ್ವಾ, ತುಂಬಾ ಚೆನ್ನಾಗಿದೆ ಕಲರ್ ಮಾತ್ರ, ಸೂಪರ್ಬ್ ಆಗಿದೆ. ಯಾರು ತಗೊಂಡು ಎಲ್ಲರೂ ತಗೊಂಡು ಲಾಸ್ಟಿಗೆ ಮಿಕ್ಬಿಟ್ರೆ ಒಂದೊಂದು ಒಳ್ಳೆ ಸೀರೆಗಳು. ಅದು ನಿಮಗೆ ವಿಡಿಯೋದಲ್ಲಿ ನೋಡುವಾಗ ಗೊತ್ತಾಗಲ್ಲ, ನಿಜವಾಗ್ಲೂ ಉಟ್ರೆ ಅದ್ರ ಫೀಲ್ ಉಟ್ಟಾಗೆ ಗೊತ್ತಾಗೋದು. ಸುಮಾರು ಜನ ನನಗೆ ಉಟ್ಟಿದ ಫೋಟೋ ಕಳ್ಸಿದ್ರೆ ಅದು ನೋಡಿ ತುಂಬಾ ಖುಷಿ ಆಯ್ತು, because ಅಷ್ಟು ಕಂಫರ್ಟಬಲ್ ಆಗಿದೆ ಅಂತ. ಇದರಲ್ಲಿ ಎಷ್ಟಿದೆ ಅಂತ ತೋರಿಸ್ತೀನಿ. ಅದೇ ರಾಮ ಗ್ರೀನಲ್ಲಿ ಇಷ್ಟು ಜೂಟ್ ಬಾಟಿಕ್ ಇದೆ, ಅಂದ್ರೆ ಕಾಟನ್ ಬಾಟಿಕ್ ಅಂತ ನೀವು ಅನ್ಕೋಬಹುದು, ಕಾಟನ್ ಬಾಟಿಕ್ saree. ಒಂದೇ ಒಂದು ನೇವಿ ಬ್ಲೂ ಕಳ್ಸಿದ್ದಾರೆ, ಎಷ್ಟು ಪ್ರಿಟಿ ಇದೆ ಅಲ್ಲ, ಬ್ರೈಟ್ ಕಲರ್ ಇದು, ಒಂದೇ ಒಂದಿದೆ. ಹಾಗೆ ಡಾರ್ಕ್ ಗ್ರೇ, ಓಕೆ ಬ್ಲೂ ಅಲ್ಲ ಇದು, ಡಾರ್ಕ್ ಗ್ರೇ ಅಲ್ಲಿ ಸುಮಾರು ಕಳ್ಸಿದ್ದಾರೆ, ತೋರಿಸ್ತೀನಿ. ಹಾಗೆ ಜಗಳ ಹಚ್ಚೋಕೆ ಅಂತ ಒಂದೇ ಒಂದು ಯೆಲ್ಲೋ ಕಲರ್ ಸೀರೆನೂ ಕಳ್ಸಿದ್ದಾರೆ ನೋಡಿ, ಒಂದೇ ಒಂದು ಕಳ್ಸಿದ್ದಾರೆ. ಕಲರಿಂಗ್ ಆಗಿರಲಿಲ್ಲ ಮೇಡಮ್, ಕಲರ್ ಹಾಕ್ತಾ ಇದೀವಿ ಅಷ್ಟೇನೆ, ಕಲರ್ ಮುಗಿದ್ಮೇಲೆ ಕಳಿಸ್ತೀವಿ ಅಂತ ಹೇಳಿದ್ರು. ಇದಿಷ್ಟು ಜೂಟ್ ಬಾಟಿಕ್. ನೆಕ್ಸ್ಟ್ ಹೊಸ ಡಿಸೈನ್ ಇದೆ, ತೋರಿಸ್ತೀನಿ. Welcome back. ನೋಡಿ ಇನ್ನೊಂದು ಸೀರೆ ಉಟ್ಟಿದ್ದೀನಿ, ನಾನು ನಿಮ್ಗೆ ಹೇಳ್ತಾ ಇದ್ನಲ್ಲ, ಹತ್ತರಿಂದ ತೋರಿಸ್ತೀನಿ. ಚೆಕ್ ಸೀರೆ. ಲಾಸ್ಟ್ ಟೈಮ್ ಲಾಸ್ಟ್ ಟೈಮ್ ನಾನು ಪಿಂಕ್ ಹಾಕೊಂಡಿದ್ದೆ, ಸೇಮ್ ಸೀರೆ ಪಿಂಕ್ ಉಟ್ಕೊಂಡಿದ್ದೆ. ಈ ಸಲ ಬಂದ ತಕ್ಷಣ ಫಸ್ಟ್ ಇದನ್ನ ತಗೊಂಡೆ. ಈ ಕಲರ್ ನನ್ನ ಹತ್ರ ಇರಲಿಲ್ಲ, ಬಟ್ ಬ್ಯೂಟಿಫುಲ್ ಅಪ್ಪ, ಸಕ್ಕದಾಗಿದೆ ಮಾತ್ರ. ಇದರಲ್ಲಿ ಎಲ್ಲದೂ ಕಲರ್ಸ್ ತುಂಬಾ ಪ್ರಿಟಿ ಆಗಿದೆ. ಬಟ್ ನಿಮಗೆ ಗೊತ್ತಾಗ್ತಾ ಇಲ್ಲ ವಿಡಿಯೋದಲ್ಲಿ, ನಂಗೆ ಅರ್ಥ ಆಗ್ತಿಲ್ಲ. ನಾನು ಉಟ್ಕೊಂಡಿದ್ದೇ ಬೇಕು ಅಂತೀರಾ. ಇದರಲ್ಲಿ ಎಲ್ಲಾ ಕಲರ್ಸ್ ಬ್ಯೂಟಿಫುಲ್ ಆಗಿದೆ. ಇದಕ್ಕೆ ನೀವು ವೈಟ್ ಬ್ಲೌಸ್ ಕೂಡ ಹಾಕ್ಬೋದು. ನಾನು ಇದರಲ್ಲಿ ಯೆಲ್ಲೋ ಶೇಡ್ಸ್ ಇರೋದ್ರಿಂದ ನಾನು ಬ್ಲ್ಯಾಕ್ ಬ್ಲೌ ಬ್ಲೌಸ್ ಹಾಕಿದ್ದೀನಿ. ಇಲ್ಲಿ ಕಾಂಟ್ರಾಸ್ಟೇ ಚೆನ್ನಾಗಿ ಇದ್ರಲ್ಲಿ ಬ್ಲೌಸ್ ಬರುತ್ತೆ ನೋಡ್ಬೋದು. ಒಂದು ಎಂಟರಿಂದ ಒಂಬತ್ತು ನರಿಗೆ ಬಂದಿದೆ, because blouse cut ಮಾಡಿಲ್ವಲ್ಲ. ನಾನು ಹಾಗೆ ಉಟ್ಕೊಳ್ಳೋದು, ಕೆಲವೊಂದು ಸೀರೆ ಕಾಂಟ್ರಾಸ್ಟ್ ಇತ್ತು ಅಂದ್ರೆ ಹಾಗೆ ಉಟ್ಕೊಳ್ತೀನಿ. ಹೇಗಿದೆ ಈ ಸೀರೆ? ಬನ್ನಿ, ಇದ್ರಲ್ಲಿ ಯಾವ್ಯಾವ ಕಲರ್ಸ್ ಕಳಿಸಿದ್ದಾರೆ ಅಂತ ತೋರಿಸ್ತೀನಿ. ನಾನು ಉಟ್ಕೊಂಡಿರೋ ಸೀರೆ ಇದು. ಓಕೆ, ಇನ್ನ ಒಂದು ನಾಲ್ಕೈದು ಪೀ ಮೂರು ಹಾ ನಾಲ್ಕೈದು ಪೀಸ್ ಇದೆ. ಯಾರಿಗೆ ಬೇಕಾದ್ರೂ ನಾನು ಕಳಿಸ್ಕೊಡ್ತೀನಿ. ಇದು ನಾವು ಉಟ್ಟಿದ ಸೀರೆ. ಆಮೇಲೆ ಇದು ತುಂಬಾ ಕಾಸ್ಟ್ಲಿ ಅಲ್ಲ, ತೌಸಂಡ್ ರುಪೀಸ್ ಅಷ್ಟೇ. ಲೈಟ್ ಆರೆಂಜ್ ಸಕ್ಕತ್ತಾಗಿದೆ ಕಲರ್ ಮಾತ್ರ. ಇದನ್ನು ಅಷ್ಟೇ, ನಾವು ಗ್ರೀನ್ ಕಲರ್ ಬ್ಲೌಸ್ ಹಾಕೋಬೇಕು. ಡಾರ್ಕ್ ಗ್ರೀನ್, ನಿಮ್ಮ ಮನೇಲಿ ರೇಷ್ಮೆ ಸೀರೆ ಬ್ಲೌಸ್ ಇರುತ್ತಲ್ಲ ಡಾರ್ಕ್ ಗ್ರೀನು, ಆ ಬ್ಲೌಸ್ನ ಹಾಕೊಂಡು ನೀವು ಇದನ್ನ ಉಟ್ಕೋಬೇಕಾಗತ್ತೆ. ಚೆಕ್ ಸೀರೆ, ಎಲ್ಲ ಸೀರೆನೂ ಒಳಗಡೆ ಇದೇ ತರ ಚೆಕ್ಸ್ ಇದೆ. ಬ್ರೌನ್, ಬ್ರೌನು ಕೂಡ ಬ್ಯೂಟಿಫುಲ್. ಬ್ರೌನಿಗೆ ವೈಟ್ ಅಂದ್ರೆ ಇಕ್ಕತ್ ಬ್ಲೌಸ್ ಬರುತ್ತಲ್ಲ, ಆ ತರ ಬ್ಲೌಸ್ ಹಾಕಿದ್ರೆ ಸಖತ್ತಾಗಿ ಕಾಣಿಸುತ್ತೆ. ಲೈಟ್ ಪಿಸ್ತಾ ಗ್ರೀನ್. ನಾನು ಇದು ಉಟ್ಕೊಳ್ಳ ಇದು ಉಟ್ಕೊಳ್ಳ ಇದು ಉಟ್ಕೊಳ್ಳ ಅಂತ ಬಂದಾಗಿಂದ ತಗೊಳ್ತಾ ಇದ್ದೆ, ನಾನು ಯಾವ್ದು ತಗೊಳ್ಳಿ ಅಂತ ಹೇಳಿ. ಸೊ ಫೈನಲಿ ಒಂದೇ ಎತ್ಕೊಂಡೆ. ಇದು ಕೂಡ ಅಷ್ಟೇ ಎಲಿಗೆಂಟ್ ಆಗಿ ಮೈಸೂರು ಸಿ ಸಿಲ್ಕ್ ಸೀರೆ ಉಟ್ಟ ಅನುಭವ ಕೊಡ್ತಾ ಇದೆ ನನಗೆ ಇದು ಗೊತ್ತಾ. ಅಷ್ಟು ಚೆನ್ನಾಗಿದೆ, ಅಷ್ಟು ಖುಷಿ ಆಗುತ್ತೆ ಇದನ್ನು ಉಟ್ಕೊಂಡಾಗ. ನೋಡಿ ಇಷ್ಟಿದೆ ಪಿಸ್ತಾ ಗ್ರೀನಲ್ಲಿ. ಮೆರೂನಲ್ಲಿ ಇಷ್ಟು ಕಳ್ಸಿದ್ದಾರೆ, ಮೆರೂನ್ ಚೆಕ್ಸು ಸಖತ್ತಾಗಿದೆ ಅಲ್ಲ. ಇಂಗ್ಲಿಷ್ ಕಲರ್ ನೋಡಿ, ಅಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ತುಂಬಾ ಇಷ್ಟ ಆಯ್ತು ನನಗೆ, ಎಲ್ಲಾ ಕಲರ್ಸು ಬಹಳ ಇಷ್ಟ ಆಯ್ತು. ತುಂಬಾ ಅಂದ್ರೆ ತುಂಬಾ ಡೀಸೆಂಟ್ ಕಲರ್ಸು. ಲ್ಯಾವೆಂಡರ್ ಲ್ಯಾವೆಂಡರ್ ಅಂತ ತುಂಬಾ ಜನ ಕೇಳ್ತಾ ಇರ್ತಾರೆ, ಅದೇ ಚೆಕ್ಕರ್ಸ್ ಸೀರೆಯಲ್ಲಿ ಲ್ಯಾವೆಂಡರ್ ಇದೆ. ಅಂಡ್ ಬ್ಯೂಟಿಫುಲ್ ಗ್ರೇ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ. ಮೆಜೆಂಟಾ ಇದೆ, ಇದೇ ಚೆಕ್ಸ್ ಅಲ್ಲಿ ಮೆಜೆಂಟಾ ಸೀರೆ ನೋಡ್ಬೋದು. ಇಲ್ಲಿ ಒಂದ್ ರೀತಿ ಗ್ರೀನ್, ಪಾಚಿ ಹಸಿರು ಅಂತೀವಲ್ಲ ಆ ತರ ಇದು, ಡಾರ್ಕ್ ಒಂಥರ ಆಲಿವ್ ಗ್ರೀನ್ ಅಲ್ಲೇ ಡಾರ್ಕ್ ಇದು, ಸಕ್ಕದಾಗಿರುತ್ತೆ ಇದು. ಕಲಂಕಾರಿ ಬ್ಲೌಸ್ ಹಾಕ್ಬೇಕು. ಇದ್ರಲ್ಲಿರೋ ಬ್ಲೌಸ್ ಏನ್ ಮಾಡೋದಂದ್ರೆ, ಇದ್ರ ಬ್ಲೌಸ್ ನೀವು ಕಟ್ ಮಾಡಿಸಿ, ಈ ಕಲರ್ ಬ್ಲೌಸ್ ಬಂದಿರುತ್ತೆ ಸೇಮ್ ರನ್ನಿಂಗ್ ಅಲ್ಲಿ ಇದೆ, ಅದನ್ನ ಕಟ್ ಮಾಡಿಸಿ ಬೇರೆ ಸೀರೆಗೆ ನಾವು ಕಾಂಟ್ರಾಸ್ಟ್ ಮಾಡ್ಬೋದು. ಇದು ಒಂದು ಬ್ಯೂಟಿಫುಲ್ ಕಲರು, ಬಟ್ ಒಂದೇ ಇದೆ, ಒಂದೇ ಪೀಸ್ ಕಳ್ಸಿದ್ದಾರೆ. ಹಾಗೆ ಇಕ್ಕತ್ ಸೀರೆ ಆ ಒಂದೇ ಒಂದ್ ಸೀರೆ ಕಳ್ಸಿದ್ದಾರೆ. ಇದು ನಾನು ಯಾಕೆ ಅಂದ್ರೆ ಹೇಗಿದೆ ನಿಮಗೆ ಇಷ್ಟ ಆದ್ರೆ ನೆಕ್ಸ್ಟ್ ಟೈಮ್ ನಾನು ನೇಯಿಸ್ತೀನಿ ಅಂತ ಹೇಳಿದ್ರು. ಎಷ್ಟು ಚೆನ್ನಾಗಿದೆ ನೋಡಿ. ನೆಕ್ಸ್ಟ್ ಟೈಮ್ ತರಿಸ್ತೀನಿ ಆಯ್ತಾ. ಇದು ಒಂದಿದೆ, ಯಾರಿಗಾದ್ರೂ ಕೊಡ್ತೀನಿ ನಿಮ್ಗೇನೆ, ಬಟ್ ನೆಕ್ಸ್ಟ್ ಟೈಮ್ ಇದರಲ್ಲಿ ಕಲರ್ಸ್ ತರಿಸ್ತೀನಿ. ನಂಗೆ ತುಂಬಾ ಇಷ್ಟ ಆಯ್ತು. ಬ್ಲೌಸ್ ಕಾಂಟ್ರಾಸ್ಟ್ ಬ್ಲೌಸ್ ಬಂದಿದೆ, ಬಾರ್ಡರ್ ಬಂದಿದೆ. ಈ ಲ್ಯಾವೆಂಡರ್ ಸೀರೆಗೆ ಪಿಂಕ್ ಕಲರ್ ಕಾಂಬಿನೇಷನ್ ಬಂದಿದೆ. ತುಂಬಾ ಬ್ಯೂಟಿಫುಲ್ ಆಗಿದೆ. ಕಾಟನ್ ಸಾಫ್ಟ್ ಆಗಿದೆ ಕಾಟನ್. ಹಾಗೆ ಇಕ್ಕತ್ತಲ್ಲಿ orange with pink combination. Okay, ತೋರಿಸ್ತೀನಿ ನೋಡಿ. ಪಿಂಕ್ ಸೀರೆ ಪೂರ್ತಿ ಪಿಂಕ್ ಇದೆ.
ಸೆರಗು ಈ ಆರೆಂಜ್ ಕಲರ್ ಬಂದಿದೆ, ಆರೆಂಜ್ದೇ ಬ್ಲೌಸ್ ಬಂದಿದೆ. ಎರಡು ಎರಡು ಸೀರೆ ಇದೆ ಇಕ್ಕತ್ತಲ್ಲಿ. ಹಾಗೆ ಪೇಂಟೆಡ್ ಹ್ಯಾಂಡ್ ಪೇಂಟೆಡ್ ಸ್ಯಾರಿಯಲ್ಲಿ ಒಂದು ಲ್ಯಾವೆಂಡರ್, ಒಂದು ಮರೂನ್, ಹಾಗೆ ಒಂದು ಆಲಿವ್ ಗ್ರೀನ್. ಓಕೆ, ಮೂರು ಕಲರ್ ಕಳಿಸಿದ್ದಾರೆ. ಹಾಗೆ ಇದು ಸ್ಯಾಂಪಲ್ ಕಳಿಸಿದ್ದಾರೆ. ಮೇಡಮ್ ನಿಮಗೆ ಇಷ್ಟ ಆದರೆ ನಾನು ಕಳಿಸ್ಕೊಡ್ತೀನಿ ಅಂತ. ಬ್ಲ್ಯಾಕ್ ಕಲರ್ದು ಹೇಗಿದೆ ಗೊತ್ತಾ ಸೀರೆ, ಸಕ್ಕತ್ತಾಗಿದೆ. ಇಲ್ಲಿ ನೋಡಿ, ಬಾಂಧನಿ ಸೀರೆ, ಪೂರ್ತಿ ಬಾಂಧನಿ ಬರುತ್ತೆ. ಸೆರಗ್ ಮಾತ್ರ ಈ ತರ ಬರುತ್ತೆ, ತುಂಬಾ ಚೆನ್ನಾಗಿದೆ. ಬ್ಲೌಸ್ ಕೂಡ ಚೆನ್ನಾಗಿದೆ, ಬ್ಲ್ಯಾಕ್ ಬ್ಲೌಸ್ ಕಳಿಸಿದ್ದಾರೆ, ತುಂಬಾ ಚೆನ್ನಾಗಿದೆ. ನಾನು ತರ್ಸೋಣ ನೆಕ್ಸ್ಟ್ ಟೈಮ್ ಅಂತ ಅನ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಅದರಲ್ಲೇ ಸೇಮ್ ಮರೂನ್ ಒಂದು ಕಾಂಬಿನೇಷನ್ ತೋರಿಸ್ತೀನಿ ನಿಮಗೆ ಒಳಗಡೆ ಹೇಗಿದೆ ಅಂತ. ನೋಡಿ ಏನ್ ಸಖತ್ತಾಗಿದೆ ಅಲ್ಲ. ಎರಡಿದೆ, ಎರಡೆರಡು ಸ್ಯಾಂಪಲ್ ಕಳಿಸಿದ್ದಾರೆ ನನಗೆ. ನೋಡಿ, ನಿಮಗೆ ಬೇಕಾದರೆ ನಾನು ನೇಯಿಸ್ಕೊಡ್ತೀನಿ ಅಂತ. ಹಾಗೆ ನೆನ್ನೆ ನಾನು ಒಂದು ಚೇತನ ಅವ್ರ ಮನೇಲಿ ಎಣ್ಗಾಯಿ ವಿಡಿಯೋ ಹಾಕಿದ್ನಲ್ಲ, ಅವಾಗ ಹುಟ್ಟಿದ್ದು green sir printed hand printed saree, ಇಷ್ಟು ದೊಡ್ಡ ಬಾರ್ಡ್ರದ್ದು ಹೇಳಿದ್ನಲ್ಲ, ಅದರಲ್ಲೇ ಇದು ಒಂದು ಕಲರು ಮೆಜೆಂಟಾ ಒಂದು ಕಳಿಸಿದ್ದಾರೆ. ನಿಮಗೆ ಇಷ್ಟ ಆದರೆ ಹೇಳಿ, ತರಿಸ್ತೀನಿ ಆಯ್ತಾ. ಆ ಥರ ತರಿಸ್ತೀನಿ, ತರಿಸಿಲ್ಲ ತರಿಸ್ತೀನಿ. ನೀವು ಕಮೆಂಟ್ ಮಾಡಿದರೆ ಯಾವ ಥರ ಸೀರೆಗಳನ್ನ ಇಷ್ಟಪಡ್ತಾರೆ, ಇಕ್ಕತ್ ತರಿಸ್ಲಾ, ಬಾಂಧನಿ ತರಿಸ್ಲಾ, ಇದು ತರಿಸ್ಲಾ, ನಂಗೆ ಕಮೆಂಟ್ ಮಾಡಿ ಹೇಳಿದ್ರೆ ನಾನು ನಿಮಗೆ ನಾನು ಆರ್ಡರ್ ಹಾಕ್ತೀನಿ ಅವರಿಗೆ. ಹಾಗೆ ಆವಾಗಲೇ ಸಿಲ್ಕ್ ಬಾಟಿಕಲ್ಲಿ ಇದಿಷ್ಟು ಒಂದು ಪ್ಯಾಕೆಟಲ್ಲಿ ಮರ್ತೋಗ್ಬಿಟ್ಟಿದೆ. ಒಂದು ಮರೂನ್ ಇದೆ, ಹಾಗೆ ಇಷ್ಟು ಪರ್ಪಲ್ ಕಲರ್ಸ್ ಇದೆ, ಪರ್ಪಲ್ ಆ್ಯಂಡ್ ಮರೂನ್. ಹಾಗೆ ಇದು ಇಕ್ಕತ್ ಸಾರಿ ನಿಮಗೆ ಗೊತ್ತು, ನಾನು ಆಂಧ್ರದಿಂದ ತರಿಸ್ತಿದ್ನಲ್ಲ ಆ ಸೀರೆಗಳು, ಅದರಲ್ಲಿ ಒಂದಷ್ಟು ಸೀರೆಗಳು ಹಾಗೆ ಉಳ್ಕೊಂಡಿದೆ. ಇದು ಸ್ವಲ್ಪ ನೋಡಿ, ನಿಮಗೆ ಯಾರಿಗಾದ್ರೂ ಬೇಕಾ ಬೇಕಾಗಿದ್ರೆ ಸ್ಕ್ರೀನ್ಶಾಟ್ ಕಳಿಸಿ, ನಾನು ವಿತ್ ಬ್ಲೌಸ್. ಓಕೆ, ಇದು ಒಂದು ಇಕ್ಕತ್ ಬ್ಲೌಸಿಗೆ ಮುನ್ನೂರು ರೂಪಾಯಿ ಆಗುತ್ತೆ. ಬಟ್ ಇದ್ರ ಜೊತೆಗೆ ಇದನ್ನ ಫ್ರೀಯಾಗಿ ಕೊಡ್ತಿದ್ರೆ ಬರೀ ಬರೀ saree ಪ್ರೈಸ್ ಮಾತ್ರ ತಗೊಳ್ತಾ ಇರೋದು. ಇದು ಆಂಧ್ರದಿಂದ ಕಳಿಸಿರುವಂಥ ಸೀರೆಗಳು. ಇದು ಭಾಳ ಇಲ್ಲ, ಒಂದು ಐದಾರು ಪೀಸ್ ಏನೋ ಇದೆ, ತೋರಿಸ್ತೀನಿ ಕಲರ್ ಕಾಂಬಿನೇಷನ್ಸು. ಬ್ಯೂಟಿಫುಲ್ ನೋಡಿ, green with grey, green with grey and grey blouse. Rate ಹೇಳಲ್ಲ, ರೇಟ್ ಹೇಳಲ್ಲ ಅಂತ ನೀವು ಕೇಳ್ತಿರಲ್ಲ, ಆ ವಿಡಿಯೋದಲ್ಲೆಲ್ಲ ರೇಟ್ ಹೇಳೋ ಅವಶ್ಯಕತೆ ಇಲ್ಲ, ಹೇಳ್ಬಾರ್ದು ಅಂತ ಹೇಳಲ್ಲ. ಪಾಪ ಒಬ್ಬೊಬ್ರು ನನ್ನ ರೇಟಿಗೆ ಬೇರೆಯವರು ಮಾರ್ಕೊಳ್ತಾ ಇರ್ತಾರೆ, ಅವ್ರ ಹೊಟ್ಟೆ ಮೇಲೆ ಯಾಕೆ ಹೊಡಿಯೋದು, ನಾನು ಲಾಭ ಇಟ್ಟೆಲ್ಲ ಮಾರ್ಕೊಳ್ಳೋರು ಇರ್ತಾರಲ್ಲ, ನಾನು ಹಂಗಾಗಿ ರೇಟ್ ಹೇಳಲ್ಲ ನಿಮಗೆ. ನಾನು ನೀವು ಸ್ಕ್ರೀನ್ಶಾಟ್ ಕಳಿಸಿದಾಗ ನಾನು ರೇಟ್ ಹೇಳ್ತೀನಿ. ಓಕೆ ನೋಡಿ, baby pink blue border, yellow ಎಷ್ಟು ದೊಡ್ಡ ಬಾರ್ಡರ್ ಇದೆ ನೋಡಿ, yellow and green border, green blouse, grey with yellow border. ನನ್ನ ಸೇಮ್ ಕಾಂಬಿನೇಷನ್ ನನ್ನ ಹತ್ರ ಕೂಡ ಇದೆ, ಉಡ್ತೀನಿ ಒಂದ್ಸಲ. ಗ್ರೇಗೆ ಯೆಲ್ಲೋ ದೊಡ್ಡ ಬಾರ್ಡರ್ ಇದೆ, ಯೆಲ್ಲೋ ಬ್ಲೌಸ್ ಇದೆ. ಇದೆಲ್ಲ ಅಫಿಷಿಯಲ್ ಸಾರೀಸು, ದೊಡ್ಡ ದೊಡ್ಡ ಕಂಪನಿ ಓನರ್ಸು ಅವರೆಲ್ಲ ಈ ತರ ಉಡ್ತಾ ಇರ್ತಾರೆ. ನಾವು ಉಡಬಾರ್ದಂತಲ್ಲ, ನಾವು ಉಟ್ರು ಹಾಗೆ ಕಾಣಿಸ್ತೀವಿ. ನೋಡಿ, blue with red border. One more beautiful combination ಅಪ್ಪ ಇದು. ಗ್ರೇದೆ ಯಾವಾಗಲೂ ಅಷ್ಟೇ, grey with black and orange. ನೋಡಿ ಎಷ್ಟು ಚೆನ್ನಾಗಿದೆ ಇದೊಂದು ನೋಡಿ, ಒಂಥರ ಡಬಲ್ ಶೇಡ್ ಬರುತ್ತೆ ಈ ಗ್ರೀನು, ದೊಡ್ಡ ಬಾರ್ಡರ್ ಇದೆ, ಅದಕ್ಕೆ ಯೆಲ್ಲೋ ಬಾರ್ಡರ್, ಯೆಲ್ಲೋ ಬ್ಲೌಸ್. ಹಾಗೆ ಒನ್ ಮೋರ್ ಬ್ಯೂಟಿಫುಲ್, ನನ್ನ favourite yellow colour, yellow saree, black ikat prints ಇದೆ, ಸೊ ಬ್ಲ್ಯಾಕ್ ಬ್ಲೌಸ್. ವಾರ್ಲಿ ಪ್ರಿಂಟಲ್ಲಿ ಲ್ಯಾವೆಂಡರ್ ಕಲರ್ ಸೀರೆ ಒಂದು ನಾಲ್ಕು ಸೀರೆ ಇದೆ, ತೋರಿಸ್ತೀನಿ.
ಪೂರ್ತಿ ಸೀರೆ ಈ ತರ ಇರುತ್ತೆ, ಬಾರ್ಡರ್ ಅಂಡ್ ಮಧ್ಯದಲ್ಲಿ ಪ್ರಿಂಟ್ಸು. ಹಾಗೆ ಆ, ಸೆರಗು ಮಾತ್ರ ಫುಲ್ ವಾರ್ಲಿ ಇದೆ, ತುಂಬಾ ಚೆನ್ನಾಗಿದೆ. ಇದರಲ್ಲಿ ಒಂದು ನಾಲ್ಕು ಕಲರ್, ನಾಲ್ಕು ಪೀಸ್ ಇದೆ ಸೇಮ್ ಲ್ಯಾವೆಂಡರ್ ಕಲರ್, ಬೇಕಾದ್ರೆ ಹೇಳಿ. ಸೊ ನೋಡಿದ್ರಲ್ಲ, ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಸಾರೀಸ್. ದಯವಿಟ್ಟು ಸ್ಕ್ರೀನ್ ಶಾಟ್ ಕಳಿಸಿ, ನಾನು ರೇಟ್ ಹೇಳ್ತೀನಿ, ನೀವು ಆಮೇಲೆ ಪೇ ಮಾಡ್ಬೋದು. ಆ, ಎಲ್ಲದೂ ಅಷ್ಟೇ, ಲಾಸ್ಟ್ ಟೈಮ್ ಏನು ತೊಗೊಂಡ್ರೆ ಹೆಚ್ಚು ಕಡಿಮೆ ಅದೇ ರೇಟೆ, ಐವತ್ತು ರೂಪಾಯಿ ಹೆಚ್ಚು ಕಡಿಮೆ ಆಗ್ಬೋದು, ಕಡಿಮೆನೂ ಇರ್ಬೋದು. ಸೊ ಸ್ಕ್ರೀನ್ ಶಾಟ್ ತೆಗೆದ್ಬಿಟ್ಟು ನನಗೆ ಕಳಿಸಿ, ನಿಮ್ಗೆ ಇಷ್ಟ ಆಗಿದ್ರೆ ನಾನು ಕಳಿಸ್ಕೊಡ್ತೀನಿ. Thank you for watching my channel. Thank you.